ಮಹಾರಾಷ್ಟ್ರದ ಎಂಇಎಸ್ ಗೂಂಡಾಗಳು ಕನ್ನಡದ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವರನ್ನು ಗಡೀಪಾರು ಮಾಡಬೇಕೆಂದು ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ಹೇಳಿದರು. ಮಂಗಳವಾರ ನಗರದ ಚನ್ನಮ್ಮ ವೃತ್ತದಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಎಂಇಎಸ್ ಮರಾಠಿ ಶಿವಸೇನೆ ವಿರುದ್ಧ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಮಾತನಾಡಿದರು. ಕರ್ನಾಟಕ ಅವಿಭಾಜ್ಯ ಅಂಗ ಬೆಳಗಾವಿ ಎಂದು ಮಹಾರಾಷ್ಟ್ರದವರಿಗೆ ಗೊತ್ತಿದೆ. ಇಂಥ ನಾಡಿನಲ್ಲಿ ರಾಜಕೀಯ ಮಾಡಲು ಎಂಇಎಸ್ ಪುಂಡ ಪೋಖರಿಗಳು ರಾಜಕೀಯ ಮಾಡುತ್ತಿದ್ದಾರೆ. ಮುಗ್ಧ ಮರಾಠಿಗರನ್ನು ಮುಂದಿಟ್ಟುಕೊಂಡು ಪುಂಡಾಟಿಕೆ ನಡೆಸುವ ಪುಂಡರಿಗೆ ಮಾನ ಮರ್ಯಾದೆ ಇದೆಯಾ ಎಂದು ಖಾರವಾಗಿ ಪ್ರಶ್ನಿಸಿದ್ರು. ಕೊಲ್ಲಾಪುರದಲ್ಲಿ ಸಾರಿಗೆ ಬಸ್ ಹಿಡಿದು ಕೇಸರಿ ಬಣ್ಣ ಹಚ್ಚಿ ಜೈ ಮಹಾರಾಷ್ಟ್ರ ಘೋಷಣೆ ಕೂಗುವ ಶಿವಸೇನೆ ಇವರು ಕಿತ್ತು ಹೋದ ಸೇನೆ. ಶಿವನ ಹೆಸರು ಇಟ್ಟುಕೊಂಡು ಮಾಡುವುದು ಅನಾಚಾರವಾಗಿದೆ. ಶಿವಸೇನೆಯ ಮುಖಂಡರ ಪುಂಡಾಟಿಕೆ ಜಾಸ್ತಿ ಆಗ್ತಿದೆ ಎಂದರು.
ಬೆಳಗಾವಿಯನ್ನು ಆಗಾಗ ಭಾಷೆ ಹೆಸರಿನಲ್ಲಿ ಗಲಭೆ ಮಾಡೋದು, ಕರ್ನಾಟಕ ಬಸ್ಸುಗಳು ಮಸಿ ಬಳಿಯೋದು, ಕರ್ನಾಟಕದ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದು, ಇಂಥ ದುಷ್ಟರ ಮೇಲೆ ಮುಲಾಜಿಲ್ಲದ ಕ್ರಮ ಹಾಕಬೇಕು ಹೊರತು ಯಾವುದೇ ಕನ್ನಡಿಗರ ಮೇಲೆ ಇಂಥದೊಂದು ಯಾವುದೇ ಚಟುವಟಿಕೆ, ಯಾವುದೇ ಕೇಸ್ಗಳು ಹಾಕಬಾರ್ದು ಅನ್ನುವ ವಿನಂತಿ ನಂದು.
ಬೆಳಗಾವಿಯ ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿಯಾಗಿ ಕನ್ನಡದ ಹಿತ ಕಾಯುವ ಬದಲು ಮರಾಠಿಗರಿಗೆ ಸಹಾಯ ಮಾಡುವುದಾಗಿ ಹೇಳಿರೋದು ಖಂಡನೀಯ. ಕನ್ನಡಿಗರ ಸೇವೆ ಮಾಡುವ ಮನಸ್ಸು ಮಾಡಬೇಕು. ಡಿಸಿ ಬೆಳಗಾವಿ ಕನ್ನಡಿಗರಿಗೆ ಶಕ್ತಿ ಕೊಡಿ ಎಂದು ವಾಗ್ದಾಳಿ ನಡೆಸಿದ್ರು.
ಹಲ್ಲೆ ಮಾಡಿದಂತ ಗುಂಡಾಗಳನ್ನ ಗುಂಡಾ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕ್ರಮ ಹಾಕಬೇಕು. ಅಂತ ಗುಂಡಾಗಳನ್ನ ಹುಡುಕಿ ತಾವು ಕರ್ನಾಟಕದಿಂದ ಗಡೀಪಾರ್ ಮಾಡುವಂತ ಕೆಲಸ ಆಗಬೇಕು. ಹಾಗೆ ಕಂಡಕ್ಟರ್ ಮೇಲೆ ಏನು ಪ್ರಕರಣ, ಲೈಂಗಿಕ ದೌರ್ಜನ್ಯ ಪ್ರಕರಣ ಏನು ಆಗಿತ್ತು, ಇವತ್ತು ಆ ಕುಟುಂಬನೇ ಬಂದು ಆ ಕಂಪ್ಲೇಂಟ್ ವಾಪಸ್ ತಗೊಂಡಿರೋದ್ರಿಂದ ಆ ಲೈಂಗಿಕ ದೌರ್ಜನ್ಯದ ಮೊಕದ್ದಮೆಯನ್ನ ಅದನ್ನ ಕ್ಲೋಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇನ್ನ ಬೆಳಗಾವಿಯಲ್ಲಿ ಇಂಥ ಪ್ರಕರಣಗಳು, ಸುಳ್ಳು ಪ್ರಕರಣಗಳು ನಿಮ್ಮ ಕಾಲದ ಅವಧಿಯಲ್ಲಿ ಆಗಬಾರ್ದು, ಆಗಬಾರ್ದು.
ಬೆಳಗಾವಿಯಲ್ಲಿ ಕನ್ನಡಿಗರಿಗೆ ತೊಂದರೆ ಕೊಟ್ಟರೆ ಎಂಇಎಸ್ ಪುಂಡರಿಗೆ ಬದುಕಲು ಬಿಡೋದಿಲ್ಲ. ಕಂಡಕ್ಟರ್ ಕಣ್ಣೀರು ಹಾಕಿ ಮರಾಠಿಗರ ದೌರ್ಜನ್ಯವನ್ನ ಬಿಚ್ಚಿಟ್ಟಿದ್ದಾರೆ. ನಾನು ಹಲ್ಲೆಗೊಳಗಾದ ಕಂಡಕ್ಟರ್ ಅವರನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಕೊಡಿಸುತ್ತೇನೆಂದು ಭರವಸೆ ನೀಡಿದ್ರು. ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ, ಉಪಾಧ್ಯಕ್ಷ ಗಣೇಶ್ ರೋಕಡೆ, ಸುರೇಶ್ ಗವನ್ನವರ, ರಮೇಶ್ ಎರನ್ನವರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.